Voice of Kannadiga News, Pulse of the Public.
ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಯಿಂದ ಬ್ಯಾಕರವಳ್ಳಿ ಅಂಬೇಡ್ಕರ್ ಸಮುದಾಯ ಭವನ ನಿರ್ಮಾಣಕ್ಕೆ ಮಂಜೂರಾತಿ ಸಿಕ್ಕು 10 ವರ್ಷ ಗತಿಸಿದ್ರೂ ಈ ಸಮುದಾಯ ಭವನ ಸಮಸ್ಯೆಗಳ ಸುಳಿಗೆ ಸಿಲುಕಿ ನೆನೆಗುದಿಗೆ ಬಿದ್ದಿದೆ.
ಅದು ಅರ್ಧಂಬರ್ಧ ಆಗಿದೆ ಎಲ್ಲ ಈ ರೀತಿ. ಇವೆಲ್ಲ ಬಂದು.
ನೋಡ್ಬೋದು ನೀವು. ಇದು ಯಾವ ಥರ ಓಪನ್ ಇದೆ, ಡೋರಿನ ವ್ಯವಸ್ಥೆ ಕೂಡ ಇಲ್ಲ. ಮತ್ತು ಹಾಗೇನೆ ನೋಡ್ಬೋದು ನೋಡಿ, ಈಗೆಲ್ಲ ಸಾಮಾನ್ಯವಾಗಿ ಈ ಕಡೆ ಕಿಟಕಿಗಳೆಲ್ಲ ಇದೆ, ಯಾವುದಕ್ಕೂ ಒಂದು ಡೋರ್ ವ್ಯವಸ್ಥೆ ಯಾವುದಕ್ಕೂ ಕೂಡ ಇಲ್ಲ. ಸಮಸ್ಯೆ ತುಂಬ ಹದಗೆಟ್ಟು ಹೋಗಿದೆ ಇಲ್ಲಿ.
ಸಮಾಜ ಕಲ್ಯಾಣ ಇಲಾಖೆ ತನ್ನ ಪಾಲಿನ ವಂತಿಗೆಯಾಗಿ 9.5 ಲಕ್ಷ ರೂಪಾಯಿ ನೀಡಿದ್ದು, 2007-8ರಲ್ಲಿ ಕಟ್ಟಡ ನಿರ್ಮಾಣದ ಹೊಣೆ ಹೊತ್ತಿರುವ ಗುತ್ತಿಗೆದಾರರು ಮತ್ತು ಜಿಲ್ಲಾ ಪಂಚಾಯತ್ ರಾಜ್ ಎಂಜಿನಿಯರಿಂಗ್ ಇಲಾಖೆ ಮೃದು ಧೋರಣೆಯಿಂದಾಗಿ ಕಟ್ಟಡ ಕಾಮಗಾರಿ ಆಮೆ ವೇಗದಲ್ಲಿ ಸಾಗಿ ಇದೀಗ ಸಂಪೂರ್ಣ ಸ್ಥಗಿತಗೊಂಡಿದೆ. ಅಂಬೇಡ್ಕರ್ ಸಮುದಾಯ ಭವನಗಳ ನಿರ್ಮಾಣ ಕಾಮಗಾರಿ ಆರಂಭಿಸಿ 10 ವರ್ಷ ಕಳೆದರೂ ಮುಗಿಯುವ ಲಕ್ಷಣಗಳು ಕಾಣಿಸ್ತಿಲ್ಲ. ದಶಕದಿಂದ ಕುಂಟುತ್ತಾ ತೆವಳುತ್ತಾ ಸಾಗ್ತಾ ಇದ್ದ ನಿರ್ದಿಷ್ಟ ಉದ್ದೇಶ ಈಡೇರದ ಕಾರಣ ಸ್ಥಳೀಯರಿಂದ ಅಸಮಾಧಾನ ವ್ಯಕ್ತವಾಗಿದೆ.
ನಾವು ಇಲ್ಲೇ ವಾಸವಾಗಿರುವಂಥ ಗ್ರಾಮಸ್ಥರು. ಇಲ್ಲಿ ಸುಮಾರು 10 ವರ್ಷಗಳ ಹಿಂದೆ ಇದು ಸಮುದಾಯ ಭವನಕ್ಕೆ ಅಂತ ಹೇಳಿ ಕೆಲಸ ಮಾಡಿದ್ರು. ಅದು ಕಾಮಗಾರಿ ಕೆಲಸ ಪೂರ್ಣಗೊಂಡಿಲ್ಲ. ಮತ್ತು ಅದ್ರ ನಾವು ಯಾವುದೇ ಶಾಸಕರಾಗಲಿ ಮಾಜಿ ಶಾಸಕರಾಗಲಿ ಎಲ್ಲರ ಗಮನಕ್ಕೆ ತಂದ್ರೂ ಅವರು ಇದ್ರದ್ದು ಬಿಲ್ ಆಗಿದೆ ಅಂತಾರೆ. ಆ ಬಿಲ್ ಎಲ್ಲೋಯ್ತು? ಇದ್ರ ಕೆಲಸ ಯಾಕೆ ನಿಲ್ತು? ಇಲ್ಲಿ ಇಷ್ಟೊಂದು ಎಲ್ಲ ಪ್ರತಿಯೊಂದು ಎಲೆಕ್ಷನ್ ಇರ್ಬೋದು, ಯಾವುದೇ ಕಾರ್ಯಕ್ರಮಕ್ಕಾದರೂ ನಾವುಗಳು ಬೇಕು. ಆದರೆ ನಮ್ಮ ಊರಿನ ನಮ್ಮ ಗ್ರಾಮದಲ್ಲಿರೋಂಥ ಕೆಲಸಗಳು ಯಾವುದು ಕಾಮಗಾರಿ ಕೆಲಸ ಯಾಕೆ ಆಗ್ತಾಯಿಲ್ಲ? ಏನು ತೊಂದರೆ ಆಗಿದೆ ಅದರಿಂದ? ಆದಷ್ಟು ಬೇಗ ನಮ್ಮ ಊರಲ್ಲಿ ಇರುವಂಥ ಕೆಲಸಗಳನ್ನು, ಕಾಮಗಾರಿ ಕೆಲಸ ಯಾವುದು ರಸ್ತೆ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ವಿದ್ಯುತ್ ಇರ್ಬೋದು, ಸಮುದಾಯ ಭವನ ಇರ್ಬೋದು, ಚರಂಡಿ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದು ಕಾಮಗಾರಿ ಕೆಲಸಗಳನ್ನು.
ವಾರ್ಡ್ ನಂಬರ್ 14ರಲ್ಲಿ ಭವನ ನಿರ್ಮಾಣ ಮಾಡಲಾಗುತ್ತಿದ್ರೆ ವಾರ್ಡ್ ನಂಬರ್ 6ರಲ್ಲಿ ಸಮುದಾಯ ಭವನ ನಿರ್ಮಿಸಲಾಗುತ್ತಿದೆ. ಎರಡೂ ಕಾಮಗಾರಿಗಳು ಆಮೆಗತಿಯಲ್ಲಿವೆ. ಭವನದ ಕೊರತೆಯಿಂದ ಪರಿಶಿಷ್ಟ ಸಮುದಾಯದವರು ಮದುವೆ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗಾಗಿ ದುಬಾರಿ ಬೆಲೆಯ ಕಲ್ಯಾಣ ಮಂಟಪಕ್ಕೆ ಮೊರೆ ಹೋಗುವುದು ಅನಿವಾರ್ಯವಾಗಿದೆ. ಅಂಬೇಡ್ಕರ್ ಸಮುದಾಯ ಭವನವನ್ನು ಶೀಘ್ರ ಪೂರ್ಣಗೊಳಿಸದಿದ್ರೆ ಹೋರಾಟ ಮಾಡೋದಾಗಿ ಎಚ್ಚರಿಸಿದ್ದಾರೆ.
ಇವಾಗ ಬ್ಯಾಕರವಳ್ಳಿ ಪಂಚಾಯತಿ ಬ್ಯಾಕರವಳ್ಳಿ ಗ್ರಾಮದ ಅಂಬೇಡ್ಕರ್ ನಗರ ಅಂತ ಹೇಳ್ಬಿಟ್ಟು ನೋಡಿ, ಇದೊಂದು ಸಮುದಾಯ ಭವನ. ಸಾಮಾನ್ಯ ಒಂದು 9ರಿಂದ 10 ವರ್ಷದ ಹಿಂದೆ ಚಂದ್ರಮತಿ ಅಂತ ಹೇಳ್ಬಿಟ್ಟು ತಾಲೂಕ್ ಪಂಚಾಯತಿ ಮೆಂಬರ್ ಆದಾಗ 9.5 ಲಕ್ಷ ರೂಪಾಯಿ ದುಡ್ಡನ್ನ ಬಿಡುಗಡೆ ಮಾಡಿಕೊಟ್ಟಿರ್ತಾರೆ. ಆದರೆ ಅವ್ರು ನೋಡಿ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ನೀವು ಆಗಲೇ ನೋಡ್ಬೋದು. ಇವಾಗ ನೋಡಿ ಕಟ್ಟಿದ್ದಾರೆ, ಇದಕ್ಕೆ ಡೋರ್ ವ್ಯವಸ್ಥೆ ಇಲ್ಲ, ಕಿಟಕಿಗೆ ಸೀರೆ ಬಿಟ್ಕೊಂಡಿದ್ದಾರೆ. ಅಂದ್ರೆ ಈಗ ಏನೋ ನಾಳೆ ಒಂದು ಏನೋ ಒಂದು ಫಂಕ್ಷನ್ ಮಾಡಬೇಕು, ಒಂದು ಮದುವೆ ಪ್ರೋಗ್ರಾಮ್ ಆಗಿರ್ಬೋದು, ಯಾವುದೇ ಒಂದು ಫಂಕ್ಷನ್, ಒಂದು ಮೀಟಿಂಗ್ ಆಗಿರ್ಬೋದು, ಏನೇ ಮಾಡಬೇಕು ಅಂತ ಆದ್ರೂ ಕೂಡ ವ್ಯವಸ್ಥೆ ಸರಿ ಇಲ್ಲ. ಇದಕ್ಕೆ ಕಾರಣ ಆದವ್ರ ಬಗ್ಗೆ ಅತಿ ಬೇಗ ಕ್ರಮ ತಗೋಬೇಕು. ಇಲ್ಲ ಅಂತಂದ್ರೆ ನಮ್ಮ ಸಕಲೇಶ್ಪುರ ತಾಲೂಕು ಜನಪ್ರಿಯ ಶಾಸಕರಾದವರು ಸಿಮೆಂಟ್ ಮಂಜು ಅವರು ಕೂಡ ಅವರು ಬಂದು ಇದ್ರ ಪರಿಶೀಲನೆ ಮಾಡಿ ಆದಷ್ಟು ಬೇಗ ಇದಕ್ಕೆ ವ್ಯವಸ್ಥೆನ ಮಾಡಿಕೊಡ್ಬೇಕು. ಇಲ್ಲ ಅಂತಂದ್ರೆ ಈ ಗ್ರಾಮಸ್ಥರು ಎಲ್ಲರೂ ಸೇರಿ ದಲಿತ ಕುಟುಂಬದವರು ಸುಮಾರು 45ರಿಂದ 50 ಮನೆ ವಾಸವಾಗಿರ್ತಾರೆ. ಒಂದು 150ರಿಂದ 200 ಓಟ್ ಕೂಡ ಇಲ್ಲಿದೆ. ದೊಡ್ಡ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತೀವಿ. ಅದು ಎಲ್ಲಿ? ಶಾಸಕರು ಮನೆ ಮುಂದೆನೆ, ಬೇರೆ ಎಲ್ಲೂ ಮಾಡೋಕ್ಕಾಗಲ್ಲ. ಅಲ್ಲಿ ಮಾಡೇ ಮಾಡ್ತೀವಿ. ಇದನ್ನ ಒಗ್ಗಟ್ಟಾಗಿ ಎಲ್ಲ ನಾವೆಲ್ಲ ಕೈ ಜೋಡಿಸಿ ಒಗ್ಗಟ್ಟಾಗಿ ಇದು ಕೆಲಸ ಮಾಡೇ ಮಾಡ್ತೀವಿ. ಇಲ್ಲ ಅಂತಂದ್ರೆ ನೀವು ಅಟ್ಲೀಸ್ಟ್ ನಿಮ್ ಕೆಲ ಆಗಲಿಲ್ಲ ಅಂದ್ರೆ ಇಲ್ಲಿ ಸ್ಪಾಟಿಗೆ ಬಂದು ಇದನ್ನೆಲ್ಲ ನೋಡಿ ಇದೊಂದು ಡೋರ್ ವ್ಯವಸ್ಥೆನಾದ್ರು ಮಾಡ್ಕೊಡ್ಬೇಕು. ಇಷ್ಟು ಹೇಳಲಿಕ್ಕೆ ಬಯಸ್ತೀನಿ.
ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಬ್ಯಾಕರವಳ್ಳಿ ಅಂಬೇಡ್ಕರ್ ಭವನದ ಕಾಮಗಾರಿ ನಿಂತಿದೆ. ಇನ್ನಾದರೂ ಶಾಸಕರು ಇತ್ತ ಗಮನ ಹರಿಸ್ತಾರಾ ಅಂತ ಕಾದು ನೋಡಬೇಕಿದೆ. ವರದಿ Naveen Shetty, Voice of Kannadiga News, Hassan ಜಿಲ್ಲೆ ಸಕಲೇಶಪುರ.